ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳಿಗೆ ಹೆಚ್ಚಿನ ಮಹತ್ವವಿದೆ. ಜೊತೆಗೆ ಆದಷ್ಟು ಬೇಗನೆ ನಾವೇನೇ ಕೋರ್ಕೊಂಡ್ರೂ ಕೂಡ ಈ ಒಂದು ಆಷಾಢ ಮಾಸದಲ್ಲಿ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಆದರೆ ಈ ಒಂದು ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ. ಯಾಕಂತಂದರೆ ಈ ಒಂದು ಆಷಾಢ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಗೃಹ ಪ್ರವೇಶ ಆಗಿರ್ಬೋದು, ಮದುವೆ ಆಗಿರ್ಬೋದು, ಅಥವಾ ಹೆಣ್ಣು ಗಂಡು ನೋಡುವಂಥ ಶಾಸ್ತ್ರಗಳಾಗಿರ್ಬೋದು, ಅಥವಾ ಮಕ್ಕಳಿಗೆ ನಾಮಕರಣ ಮಾಡೋದೇ ಆಗಿರ್ಬೋದು, ಯಾವುದೇ ಒಂದು ಶುಭ ವಸ್ತುಗಳನ್ನ ಖರೀದಿಸೋದೇ ಆಗಿರಲಿ ಈ ಒಂದು ಆಷಾಢ ಮಾಸದಲ್ಲಿ ಮಾಡೋದಿಲ್ಲ. ಯಾಕಂದರೆ ಇದು ಶುಭ ಕಾ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅಷ್ಟೊಂದು ಯೋಗ್ಯವಲ್ಲದಂಥ ಮಾಸ ಅಂತಲೇ ಹೇಳ್ಬೋದು. ಈ ಆಷಾಢ ಮಾಸ ಬಂತು ಅಂದ್ರೇ ಎಲ್ಲ ರೇಟು ಕೂಡ ಕಡಿಮೆ ಆಗುತ್ತೆ. ಅಂದರೆ ಒಂದು ಒಡವೆ ತಾಯಿಂದ ಹಿಡ್ದು ಬಟ್ಟೆ ತಾಯಿಂದ ಹಿಡ್ದು ಯಾವುದೇ ಒಂದು ವಸ್ತುಗಳಾಗಿರಲಿ, ಆಷಾಢ ಮಾಸ ಅಂದ್ರೇ ಸಾಕು, ಈ ಮಾಸದಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡೋದಿಲ್ಲ. ಮತ್ತು ಈ ಈ ಟೈಮಲ್ಲಿ ಚಿನ್ನಗಳನ್ನ ಖರೀದಿಸೋರು ತುಂಬ ಇರ್ತಾರೆ. ಯಾಕಂದರೆ ಈ ಒಂದು ಆಷಾಢ ಮಾಸದಲ್ಲಿ ಮದುವೆ ಮುಂಚೆ ಯಾವುದೇ ಕಾರ್ಯ ಇಲ್ಲದ್ರಿಂದ ಸ್ವಲ್ಪ ಚಿನ್ನದ ರೇಟು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಈ ಒಂದು ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ದೇವತಾ ಕಾರ್ಯಗಳನ್ನು ಮಾಡೋರ್ಗಂತೂ ಈ ಮಾಸ ತುಂಬಾ ಏಳು ಮಾಡಿದಂಥ ಮಾಸ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ವರ್ಷ ಪೂರ್ತಿ ನಾವು ದೇವ್ರನ್ನ ಮಾಡ್ತಾನೆ ಇರ್ತೀವಿ. ಆದರೆ ಈ ಆಷಾಢ ಮಾಸದಲ್ಲಿ ಕೆಲವೊಬ್ರು ಅಂತಿರ್ತಾರೆ ಶೂನ್ಯ ಮಾಸ, ಈ ಮಾಸದಲ್ಲಿ ಏನೇ ಮಾಡಿದ್ರು ಕೂಡ ಅಷ್ಟೊಂದು ನಮಗೆ ಫಲ ಕೊಡೋದಿಲ್ಲ ಅಂತ. ಆದರೆ ಅಂಥವರು ಜೀವನದಲ್ಲಿ ನಾವು ತುಂಬ ಕಷ್ಟ ನೋಡಿದ್ದೀವಿ, ಯಾವುದೇ ಒಂದು ಪೂಜೆ ವ್ರತ ಇವೆಲ್ಲ ಮಾಡಿದ್ರು ಕೂಡ ನಮ್ಮ ಕಷ್ಟ ಕಡಿಮೆನೇ ಆಗ್ತಿಲ್ಲ ಅಂತಿರ್ತೀರಲ್ವಾ, ಅಂಥವರು ಆಷಾಢ ಮಾಸದಲ್ಲಿ ಮನೆಯಲ್ಲಿ ವಿಷ್ಣುವಿನ ಪೂಜೆಯನ್ನು ಮಾಡಿ, ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಲಕ್ಷ್ಮೀ ನಾರಾಯಣರ ಸಮೇತ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡಿದರೆ ನಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಎಂಥದ್ದೇ ಕಷ್ಟ ಇರಲಿ, ಎಂಥ ದೊಡ್ಡ ಕಷ್ಟ ಆಗಿರ್ಬೋದು, ಚಿಕ್ಕದಾಗಿರ್ಬೋದು, ಸಮಸ್ಯೆ ಅನ್ನೋದು ಕೆಲವೊಬ್ಬರಿಗೆ ಒಂದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಲಿ ಇರುತ್ತೆ. ಒಬ್ಬರಿಗೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಆಗಿರ್ಬೋದು. ಯಾಕಂದರೆ ಮನುಷ್ಯರಿಗೆ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಕಷ್ಟ ಇದ್ರೇ ಮನುಷ್ಯ ನೆಮ್ಮದಿಯಿಂದ ಬಾಳನ್ನು ಮಾಡೋದಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಕಷ್ಟ ಮನುಷ್ಯಗಲ್ದಲ್ಲೇ ಮರಕ್ಕೆ ಬರುತ್ತಾ ಅಂತ ಹೇಳ್ತಾರೆ. ಹಾಗಾಗಿ ಕಷ್ಟ ಇದ್ರೇ ಜೀವನ ಸುಖ ಕಾಣೋದಕ್ಕೆ ಸಾಧ್ಯ. ಸಿಹಿ ಕಹಿ ಎರಡೂ ಇದ್ರೇ ಜೀವನ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಜೀವನದಲ್ಲಿ ಕಷ್ಟ ನೋಡಿದ್ದೀವಿ ಅನ್ನೋರು ನೀವು ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಆಷಾಢ ಮಾಸದಲ್ಲಿ ಅದರಲ್ಲೂ ಕೂಡ ವಿಶೇಷವಾಗಿ ಶುಕ್ರವಾರ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹಣಕ್ಕೆ ಯಾವತ್ತೂ ಕೂಡ ಕೊರತೆ ಬರೋದಿಲ್ಲ. ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಅನ್ನೋದು ನೆಲೆಸುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಜೀವನದಲ್ಲಿ ಹಣಕ್ಕಷ್ಟೇ ಅಲ್ಲ ಮಹತ್ವ, ತುಂಬಾ ಒಂದು ಜೀವನದಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅಂತಂದರೆ ಮನೆಯಲ್ಲಿ ಫಸ್ಟು ಶಾಂತಿಯಾದ ವಾತಾವರಣ ಇರಬೇಕು, ನೆಮ್ಮದಿ ಇರಬೇಕು. ಆಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕ ಆಗೋದು. ಎಷ್ಟೇ ಹಣ ಐಶ್ವರ್ಯ ಅಭಿವೃದ್ಧಿ ಇದ್ದರೆ ಏನು ಪ್ರಯೋಜನ ಬಂತು, ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅಂತಂದರೆ. ನಮ್ಮೋರು ಅಂತ ನಮ್ಮ ಜೊತೆಗಿರಬೇಕು, ಒಂದೆರಡು ಕಷ್ಟ ಸುಖದ ಮಾತಾಡಬೇಕು, ಆವಾಗಲೇ ನಾವು ಎಷ್ಟೇ ಬದುಕಿದ್ರೂ ಕೂಡ ನಮ್ಮ ಜೀವನ ಸಾರ್ಥಕತೆ ಆಗೋದು. ಆದ್ದರಿಂದ ಆಷಾಢ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ನಾವು ವಿಧಿವತ್ತಾಗಿ ನಾವು ಶುಕ್ರವಾರ ಎಷ್ಟು ಶುಕ್ರವಾರ ಬಂದಿತ್ತೋ ಆಷಾಢ ಮಾಸದಲ್ಲಿ ಪೂಜೆಯನ್ನು ಮಾಡಿ, ಜೊತೆಗೆ ಈ ಒಂದು ಆಷಾಢ ಮಾಸದಲ್ಲಿ ನಿಮ್ಮ ಕುಲದೇವರಿಗೆ ಮನೆ ದೇವರಿಗೆ ಪೂಜೆಯನ್ನು ಅರ್ಪಿಸಿ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಒಂದು ಹೆಣ್ಣು ದೇವರು ಗಂಡು ದೇವರು ಅಂತ ಇದ್ದೇ ಇರುತ್ತೆ ಮನೆ ದೇವರು. ನೀವು ಈ ಒಂದು ಆಷಾಢ ಮಾಸದಲ್ಲಿ ನಿಮ್ಮ ಮನೆ ದೇವರಿಗೆ ಹೋಗಿ ಪೂಜೆಯನ್ನು ಕೊಟ್ಟು ಬನ್ನಿ. ಅದು ಹೆಣ್ಣು ದೇವರಿಗೆ ಹೋಗಿ ಶಕ್ತಿ ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಮಾಡಿಸಿ ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ನಮಗೆ ನಮ್ಮ ಮನೆ ದೇವರ ಕುಲಿಯ ದೇವರ ಆಶೀರ್ವಾದವೂ ಕೂಡ ದೊರೆಯುತ್ತೆ. ಅಷ್ಟೇ ಅಲ್ಲ, ಈ ಒಂದು ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿ, ಅಷ್ಟೈಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೂಡ ನೆಲೆಸುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆ ಆದಂಥ ಸತಿಪತಿಗಳಿಬ್ಬರು ಕೂಡ ಅಂದರೆ ದಂಪತಿಗಳು ಒಟ್ಟಿಗೆ ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ? ಇದಂತೂ ಪ್ರತಿಯೊಂದು ಕಡೆನೂ ನಡೆದು ಬಂದಿರುತ್ತೆ. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಪ್ರಶ್ನೆನೂ ಕೂಡ ಇರುತ್ತೆ, ಯಾಕೆ ಈ ಥರ ಅಂತ. ಯಾಕಂತಂದರೆ ಈ ಒಂದು ಆಷಾಢ ಮಾಸದಲ್ಲಿ ಮದುವೆ ಆಗುವಂಥವ್ರು ಸತಿಪತಿಗಳಿಬ್ಬರು ದೂರ ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ ಅತ್ತೆ ಸೊಸೆಯರು ಕೂಡ ಜೊತೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಈ ಸಮಯದಲ್ಲಿ ಗಂಡ ಹೆಂಡ್ತಿರಿಬ್ಬರು ಕೂಡ ಸೇರಿದ್ರೆ ಪ್ರೆಗ್ನೆಂಟ್ ಆಗೋದು ಒಂಬತ್ತು ತಿಂಗಳಾಗುತ್ತೆ. ಅಂದರೆ ಬೇಸಿಗೆ ಕಾಲದಲ್ಲಿ ಮಗು ಹುಟ್ಟುವಂಥ ಚಾನ್ಸಸ್ ಇರುತ್ತೆ. ಆ ಬೇಸಿಗೆ ಕಾಲದಲ್ಲಿ ತುಂಬಾ ಬೇಸಿಗೆ ತಾಪ ಇರುತ್ತೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ರೋಗ ರುಜಿನಗಳು ಹರಡುವಂಥ ಸಾಧ್ಯತೆಯೂ ಕೂಡ ಹೆಚ್ಚಾಗುತ್ತೆ. ಇದೇ ದೃಷ್ಟಿಯಿಂದ ತುಂಬಾ ಬಿಸಿಲಿರುವಂಥ ಒಂದು ಬೇಸಿಗೆ ಕಾಲದಲ್ಲಿ ಮಗು ಮಗು ಆದರೆ, ಅಂದರೆ ಈ ಸಮಯದಲ್ಲಿ ಗಂಡ ಹೆಂಡ್ತಿರು ಸಂಸಾರವನ್ನು ಮಾಡಿದ್ರೆ ಬೇಸಿಗೆ ಕಾಲಕ್ಕೆ ಮಗು ಹೋಗುತ್ತೆ. ಅದು ಹೆಲ್ತಿಂದ ನೋಡೋದಾದರೆ ತುಂಬಾ ಅದು ಹಾನಿಕಾರಕ ಅಂತ ಮಕ್ಕಳಿಗೆ ಆಗಿರ್ಬೋದು ಅಥವಾ ಬಾಣಂತಿರಿಗೆ ಆಗೋದು, ಅದು ಅಷ್ಟೊಂದು ಯೋಗ್ಯವಲ್ಲ ಬೇಸಿಗೆ ಕಾಲ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಈ ಆಷಾಢ ಮಾಸದಲ್ಲಿ ಹೊಸದಾಗಿ ಯಾರೆಲ್ಲ ಮದುವೆ ಆಗಿರ್ತಾರೋ ಅಂಥ ದಂಪತಿಗಳು ಜೊತೆಗಿರಬಾರ್ದು, ತವ್ರ ಮನೆಗೆ ಹೋಗಬೇಕು ಅಂತ ಹೇಳ್ತಾರೆ. ಇದೇ ಒಂದು ಉದ್ದೇಶಕ್ಕಾಗಿ ಸ್ನೇಹಿತರೆ. ಅಷ್ಟೇ ಅಲ್ಲ, ಅತ್ತೆ ಸೊಸೆನೂ ಕೂಡ ಸ್ವಲ್ಪ ದಿನ ದೂರ ಇದ್ದರೆ ಅವರ ಬಾಂಧವ್ಯನೂ ಕೂಡ ಗಟ್ಟಿಯಾಗುತ್ತೆ ಅಂತ ಈ ಒಂದು ಮಾಸದಲ್ಲಿ ಸತಿಪತಿಗಳಿಬ್ಬರು ದೂರ ಇರಬೇಕು ಅಂತ ಹೇಳ್ತಾರೆ. ನೋಡಿರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.